ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರು ಹರಪನಹಳ್ಳಿ ತಾಲೂಕು ಅರಸೀಕೆರೆಯ ಬಸ್ ನಿಲ್ದಾಣ ಕಾಮಗಾರಿ ವೀಕ್ಷಣೆ ಮಾಡಿದರು. ತಾಲೂಕಿನ ಅರಸೀಕೆರೆಯ ಬಸ್ ನಿಲ್ದಾಣ ಕಾಮಗಾರಿ ವೀಕ್ಷಣೆ ಮಾಡಿ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ಬಸ್ ನಿಲ್ದಾಣ ಕಾಮಗಾರಿ ಗುಣಮಟ್ಟದ್ದಾಗಿರಲಿ, ಬಸ್ಸುಗಳು ಹೋಗಲು ಬರಲು ಸಮತಟ್ಟು ಮಾಡಿ, ಶೌಚಾಲಯ ನಿರ್ಮಿಸಿ, ಅಕ್ಕಪಕ್ಕದ ಶೆಡ್ ಅಂಗಡಿಗಳನ್ನು ತೆರವುಗೊಳಿಸಿ ಸ್ವಚ್ಛತೆ ಕಾಪಾಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹರಿಜನಕೇರಿಯ ವತಿಯಿಂದ ಸಂಸದರಿಗೆ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖಂಡರಾದ ಐ. ಸಲಾಂ ಸಾಹೇಬ್, ಕನಕನ ಬಸಾಪುರದ ಮಂಜುನಾಥ್, ಕೆ.ಮಹಾಂತೇಶ್, ಎ.ಬಿ.ಮಂಜುನಾಥ್ ಗೌಡ, ಅಜೀಂ ಸಾಹೇಬ್, ಲಕ್ಷ್ಮೀನಾರಾಯಣ ಶೆಟ್ಟಿ, ನಿಂಗಪ್ಪ, ನಾಗಪ್ಪ, ದಂಡಪ್ಪ, ಹಾಲಪ್ಪ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಕೆಳಗೆ ಬಸ್ ಮಣ್ಣಾಕಿ ಸಮ ಮಾಡಿ ಅವರೇ.
ಸ್ವಲ್ಪ AWಗೆ ಹೇಳ್ಬೇಕು ಅವರೆಲ್ಲ. ನಾವು.